ಬಾಳೆಹಣ್ಣಿನ ಸಿಪ್ಪೆಯಿಂದ ಗೊಬ್ಬರ ತಯಾರಿಸೋದು ಹೇಗೆ? ಬೇಕಾಗಿರೋದು ಒಂದೇ ಪದಾರ್ಥ. ಏನದು? ಕಳಿತ ಬಾಳೆಹಣ್ಣಿನ ಸಿಪ್ಪೆ ಜೊತೆಗೆ ಕೊಳೆತ ಬಾಳೆಹಣ್ಣು, ಯಾವುದಿದ್ರೂ ಪರವಾಗಿಲ್ಲ. ಸೊ ಇಲ್ಲಿ ನೋಡಿ, ಇಷ್ಟೊಂದು ಬಾಳೆಹಣ್ಣು ಉಳಿದು ಬಿಟ್ಟಿದೆ, ಇಷ್ಟೊಂದು ಮೆತ್ತಗಾಗಿದೆ. ಸೊ ಇದರಲ್ಲಿ ಹುಷಾರಾಗಿ ಚೆನ್ನಾಗಿರೋ ಪೋರ್ಷನ್ ಎಲ್ಲ ತೆಗೆದು ನೀಟಾಗಿ ಒಂದ್ ಕಡೆ ಇಟ್ಕೊಂಡು ತಿನ್ನೋದಿಕ್ಕೆ ಅಂತ ಸಪ್ರೇಟಾಗಿ ತಗೊಂಡ ಮೇಲೆ ಇಲ್ಲಿ ಇಷ್ಟು ಉಳಿದಿದೆ ಸಿಪ್ಪೆ ಮತ್ತೆ ಕೊಳೆತು ಹೋಗಿರೋ ಬಾಳೆಹಣ್ಣು. ಏನ್ ಮಾಡೋದು ಇದನ್ನ? ಡೈರೆಕ್ಟ್ ಆಗಿ ಗಿಡಗಳಿಗೆ ಹಾಕ್ಬಿಡ್ಬೋದು ಪಾತಿಗೆ, ಅದೇನ್ ತಪ್ಪಿಲ್ಲ. ಆದ್ರೆ ನುಸಿ ಬರುತ್ತೆ. ಜೊತೆಗೆ ನಾವು ಡೈರೆಕ್ಟ್ ಆಗಿ ಹಾಕಿದಾಗ ಈ ಬಾಳೆಹಣ್ಣಿನ ಸಿಪ್ಪೆಯಲ್ಲಿರುವಂತಹ ಪೋಷಕಾಂಶಗಳು ಗಿಡಗಳಿಗೆ ಸಿಗೋದಿಕ್ಕೆ ಸಾಕಷ್ಟು ದಿನ ತಗೊಳುತ್ತೆ. ಅದೇ ದ್ರವರೂಪದ ಗೊಬ್ಬರನ್ ಮಾಡ್ಬಿಟ್ರೆ ಮನೆಯಲ್ಲಿ, ಆ ದ್ರವರೂಪದ ಗೊಬ್ಬರನ ಗಿಡಗಳಿಗೆ ಹಾಕಿದಾಗ ತಕ್ಷಣ ತಕ್ಷಣಕ್ಕೇನೆ ಪೋಷಕಾಂಶ ಸಿಗತ್ತೆ. ಸೊ ಯಾವುದು ತುಂಬಾ ಲಾಭದಾಯಕ ನಮ್ಮ ಗಿಡಗಳಿಗೆ? ದ್ರವರೂಪದ ಗೊಬ್ಬರ. ಸೊ ದ್ರವರೂಪದ ಗೊಬ್ಬರ ಯಾವ ರೀತಿ ಮಾಡೋದು ನೋಡೋಣ. ಒಲೆ ಮೇಲೆ ಒಂದು ದೊಡ್ಡ ಆ ಪಾತ್ರೆಯಲ್ಲಿ, ದಪ್ಪ ತಳದ ಪಾತ್ರೆಯಲ್ಲಿ ಸಾಕಷ್ಟು ನೀರನ್ನು ಹಾಕಿ ಕುದಿಯೋದಕ್ಕೆ ಇಡಿ. ಇದಕ್ಕೆ ಕಳಿತ ಕೊಳೆತ ಬಾಳೆಹಣ್ಣು ಜೊತೆಗೆ ಸಿಪ್ಪೆ ಎಲ್ಲವನ್ನೂ ಹಾಕಿ ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ಜೋರು ಉರಿನಲ್ಲಿ ಕುದಿಸ್ಬೇಕು. ಸೊ ಬಾಳೆಹಣ್ಣಿನ ಸಿಪ್ಪೆ ಮತ್ತೆ ಹಣ್ಣಿನಲ್ಲಿ ಪೊಟ್ಯಾಷಿಯಂ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ, ಮೆಗ್ನೀಷಿಯಮ್ಮು, ರಂಜಕ, ಜೊತೆಗೆ ನೀರಿನಲ್ಲಿ ಸುಲಭವಾಗಿ ಕರಗುವಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇವೆಲ್ಲ ಇರುತ್ತೆ. ಈ ಕುದೀತಿದೆಯಲ್ಲ ನೀರು, ಇದಕ್ಕೆ ಇಷ್ಟೂ ಪೋಷಕಾಂಶ ಬಂದು ಸೇರ್ಕೊಳ್ಳುತ್ತೆ. ಸೊ ಹದಿನೈದು ನಿಮಿಷಗಳ ಕಾಲ ಕುದಿಸಿದ ಮೇಲೆ ಪಾತ್ರೆನ ಒಲೆಯಿಂದ ಕೆಳಗಡೆ ಏಳಿಸಿ ಒಂದು ಕಡೆ ಇಟ್ಟು ತಣ್ಣಗಾಗೋದಕ್ಕೆ ಬಿಡಬೇಕು. ಒಂದು ಆರರಿಂದ ಎಂಟು ಗಂಟೆನಲ್ಲಿ ಇಷ್ಟು ಕುದಿರುತ್ತಲ್ಲ, ಇದು ಚೆನ್ನಾಗಿ ತಣ್ಣಗಾಗಿರುತ್ತೆ. ಇದನ್ನ ಸೋಸ್ಕೊಂಡು ಈ ನೀರನ್ನ ತೆಕ್ಕೋಬೇಕು. ಏನ್ ಮಾಡೋದು ನೀರನ್ನ? ತುಂಬಾ ಸಿಂಪಲ್. ಇಲ್ಲಿ ಎಷ್ಟು ನೀರು ನಿಮ್ಗೆ ಕಾಣಿಸ್ತಾ ಇದೆಯೋ ಇದಕ್ಕೆ ಐದು ಪಟ್ಟು ನಾರ್ಮಲ್ ನೀರನ್ನ ಸೇರಿಸ್ಬೇಕು. ಆ ಬಾಳೆಹಣ್ಣಿಂದ ಗೊಬ್ಬರ ಏನಿದೆ ಇದು ಒಂದ್ ಎರಡ್ ಲೀಟರ್ ಬಂತು ಅಂತ ಅನ್ಕೊಳ್ಳಿ. ಐದು ಪಟ್ಟು ಅಂದ್ರೆ ಹತ್ತು ಲೀಟರು ನಾರ್ಮಲ್ ನೀರನ್ನ ಸೇರಿಸ್ಬೇಕು. ಇಷ್ಟೇ. ನಾರ್ಮಲ್ ನೀರನ್ನ ಸೇರಿಸಿ ಚೆನ್ನಾಗಿ ಕಲಕಿ ಎಲ್ಲ ಗಿಡಗಳಿಗೂ ಕೊಡಬೇಕು.
ಬರೀ ಹೂ ಬಿಡ್ತಾ ಇರೋದಕ್ ಮಾತ್ರ ಅಥವಾ ಬರೀ ಹಣ್ಣು ಬಿಡ್ತಾ ಇರೋದಕ್ ಮಾತ್ರ ಕೊಡ್ತೀನಿ ಅಲ್ಲ, ಪ್ರತಿಯೊಂದು ಗಿಡಕ್ಕೂ ಪೋಷಣೆ ಬೇಕು ಅಲ್ವಾ? ಸೊ ನಿಮ್ಮ ಮನೆಯಲ್ಲಿರೋ ಪ್ರತಿಯೊಂದು ಗಿಡಗಳಿಗೂ ಸಸ್ವಲ್ಪನೇ ನೀರನ್ನು ಹಾಕೊಂಡು ಬನ್ನಿ ಅಷ್ಟೇ. ತುಂಬಾ ಸಿಂಪಲ್ ಅಲ್ಲ? ಸೊ ಬಾಳೆಹಣ್ಣು ನಿಮ್ಮ ಮನೇಲಿ ತಂದಿದ್ರೆ, ಬಾಳೆಹಣ್ಣು ಉಳಿದಿದ್ರೆ, ಆ ಸಿಪ್ಪೆಗಳನ್ನೆಲ್ಲ ಆ ತಿಂದು ತಿಂದು ಒಂದ್ ಕಡೆ ಮೂಲೆಯಲ್ಲಿ ಪೇರಿಸ್ತಾ ಇದ್ರೆ ವಾರಕ್ಕೆ ಒಂದ್ ಸರ್ತಿನಾದ್ರೂ ಈ ರೀತಿ ಮಾಡಿ. ದ್ರವ ರೂಪದ ಗೊಬ್ಬರ ನೀವು ಗಿಡಗಳಿಗೆ ಹಾಕ್ತಿದ್ದ ಹಾಗೆ ತುಂಬಾ ಬೇಗ ಪೋಷಕಾಂಶಗಳನ್ನ ಗಿಡಗಳು ಹೀರ್ಕೊಳ್ಳುತ್ತೆ. ಮತ್ತೆ ಇಲ್ಲಿ ಉಳಿತಲ್ಲ ಬಾಳೆಹಣ್ಣನ್ನ ಸೋಸದ್ಮೇಲೆ ಇಷ್ಟು ಆ ಏನಂತಾರೆ ಚರಟ, ಅಂದ್ರೆ ಚರಟ ಅಂದ್ರೆ ಇನ್ನೇನಲ್ಲ, ಬಾಳೆಹಣ್ಣು ಮತ್ತೆ ಸಿಪ್ಪೆ ಸೋಸದ ಮೇಲೆ ಉಳಿದಿರೋದು, ಇದನ್ನ ಕಾಂಪೋಸ್ಟ್ಗೆ ಹಾಕೊಂಡ್ಬಿಡೋದು ಅಷ್ಟೇ, ಏನೂ ತೊಂದರೆ ಇಲ್ಲ. ಅದ್ರಲ್ಲಿರೋ ಸಾರಸತ್ವ ಎಲ್ಲ ಬಂದಾಗಿರುತ್ತೆ ಈ ನೀರಿಗೆ. ಇದನ್ನ ಕಾಂಪೋಸ್ಟ್ಗೆ ಹಾಕೋದು, ಬೇಗ ಕಾಂಪೋಸ್ಟು ಆಗತ್ತೆ. ಸೊ ತುಂಬಾ ಸಿಂಪಲ್ ಟೆಕ್ನಿಕ್ನ ಹೇಳ್ಕೊಟ್ಟಿದ್ದೀನಿ. ದಯವಿಟ್ಟು ನಿಮ್ಮ ಮನೆಯ ಗಿಡಗಳಿಗೆ ವಾರಕ್ಕೆ ಒಂದು ಸಾರ್ತಿನಾದ್ರೂ ಈ ರೀತಿ ಬಾಳೆಹಣ್ಣಿನ ಸಿಪ್ಪೆಯ ದ್ರವರೂಪದ ಗೊಬ್ಬರ, ದ್ರವರೂಪದ ಬಂಗಾರ ಅಂತಾನೆ ಕರೆಯೋದು, ಗೊಬ್ಬರ ಅಲ್ಲ, ದ್ರವರೂಪದ ಬಂಗಾರನ ಕೊಡ್ತಾ ಬನ್ನಿ.